Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಅದ್ಭುತವಾದ ದಿನ, ಅಮೃತ ಸಿದ್ಧಿ ಯೋಗ ದಿನ ಆಗಿರೋದ್ರಿಂದ ನೀವು ಏನು ಮನಸ್ಸಿಂದ ತುಂಬ ಶ್ರದ್ಧಾ ಭಕ್ತಿಯಿಂದ ಮನಸ್ಸಲ್ಲಿ ಏನು ಬೇಡ್ಕೊಳ್ತೀರೋ, ಏನು ಅಂದ್ಕೊಳ್ತೀರೋ ಅದು ನಿಮಗೆ ಡಬಲ್ ಸಿಗುತ್ತೆ ಸ್ನೇಹಿತರೆ. ಅದನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಏನು ಮಾಡಲಿಲ್ಲ ಅಂದ್ರೂ ನೀವು ಈ ಒಂದು ಮಂತ್ರ ಜಪ ಮಾಡಿದ್ರೆ ಸಾಕು. ಈ ದಿನ ಅಷ್ಟು ಶ್ರೇಷ್ಠವಾದ ದಿನ. ತಪ್ಪದೆ ನೀವು ಸಾಕಷ್ಟು ಜನ ನಮಗೆ ಈ ಹಣದ ತೊಂದರೆ ತುಂಬ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ತುಂಬ ವಿಧಾನಗಳಲ್ಲಿ ಸ್ನೇಹಿತರೆ, ತುಂಬ ಜನ ಕೈಗೆ ಸಾಲ ಕೊಟ್ಟು ವಾಪಸ್ ಬರ್ತಾ ಇಲ್ಲ, ಸ್ವಲ್ಪ ಜನ ಚೀಟಿ ಹಾಕಿದ್ದೀವಿ ಅದು ವಾಪಸ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಇಲ್ಲಿ ವಿನುತಾ ಅಂತಂದ್ಬಿಟ್ಟು ತುಂಬ thanks madam, ನೀವು ಹೇಳಿರುವ ಎಲ್ಲ ರೆಮಿಡೀಸ್ನ ಮಾಡ್ತಿದ್ದೀನಿ, ನನ್ನ ಕಷ್ಟ ಸ್ವಲ್ಪ ಕಡಿಮೆ ಆಗಿದೆ, thanks ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ವನಿತಾ ಮ್ಯಾಮ್, ನಿಮಗೂ ಕೂಡ. ನೀವು ನಂಬಿಕೆ ಇಟ್ಟು ನೀವು ಮಾಡುತ್ತಿರುವ ಪರಿಹಾರಗಳು ನಿಮಗೆ ಸ್ವಲ್ಪ ಸ್ವಲ್ಪನೇ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತಾ ಇದೆ. ಇದೇ ರೀತಿ ನಿಮ್ಮ ಒಂದು ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ದಿನ ಅಮೃತ ಸಿದ್ಧಿ ಯೋಗ ಆಗಿರೋದ್ರಿಂದ ಸಾಕಷ್ಟು ಜನ ಪಾಪ ಕೆಲಸದ ಒತ್ತಡಗಳಿಂದ ಕೆಲಸಕ್ಕೆ ಹೋಗಲೇಬೇಕಾದ ಅನಿವಾರ್ಯತೆ ಕೂಡ ಇರೋದ್ರಿಂದ ನೋಡಿ, ನೀವು ಯಾವ ಸಮಯದಲ್ಲಾದ್ರೂ ತೊಂದರೆ ಇಲ್ಲ ಸ್ನೇಹಿತರೆ, ಕೆಲಸದ ಮೇಲೆ ಇದ್ದರೂ ಕೂಡ ಈ ಮಂತ್ರನ ಹೇಳ್ಕೊಳ್ಬಹುದು. ನೀವು ಸಂಧ್ಯಾಕಾಲದಲ್ಲಿ ಬೇಗ ಮನೆಗೆ ಬಂದರೆ ಈ ಪರಿಹಾರದ ಜೊತೆ ಈ ಮಂತ್ರನ ಮಾಡ್ಕೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ಯಾಕೆಂದರೆ ನಾವು ನಂಬಿಕೆ ಇಟ್ಟು ಒಡವೆ ಕೊಟ್ಟಿದ್ವಿ, ದುಡ್ಡು ಕೊಟ್ಟಿದ್ವಿ, ವಾಪಸ್ ಬರ್ತಾ ಇಲ್ಲ, ಚೀಟಿ ಹಾಕಿದ್ದೀವಿ, ವಾಪಸ್ ಬರ್ತಾ ಇಲ್ಲ, ನಮಗೆ ಒಂದು ಸ್ವಲ್ಪ ಕಡಿಮೆ ಸಂಬಳದಲ್ಲೇ ಕೂಡಿಟ್ಟ ಒಂದು ದುಡ್ಡನ್ನು ನಾವು ನಂಬಿಕೆ ಇಟ್ಟು ಅವ್ರ ಕೈಯಲ್ಲಿ ಕೊಟ್ಟಿದ್ವಿ, ಅವರು ವಾಪಸ್ ಕೊಡ್ತಾ ಇಲ್ಲ. ಈ ರೀತಿ ಸ್ನೇಹಿತರೆ, ಒಂದು ಎರಡು ಅಂತಲ್ಲ, ಈ ಹಣಕಾಸಿನ ಸಮಸ್ಯೆಗೆ ಈ ದಿನ ತುಂಬ ವಿಶೇಷವಾಗಿ ನೀವು ಈ ಪರಿಹಾರನ ಮಾಡಿಕೊಂಡು ನೋಡಿ. ಅಮೃತ ಸಿದ್ಧಿ ಯೋಗದ ದಿನ ನಾವು ಮಾಡಿಕೊಳ್ಳುವ ಕೆಲಸಗಳಿಗೆ ಅದು ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡ್ರೆ ಡಬಲ್ ಆಗುತ್ತೆ. ಅದಕ್ಕೋಸ್ಕರ ಸಂಜೆ 6 ಗಂಟೆ ಮೇಲೆ ನೀವು ಈ ಪರಿಹಾರನ ಮಾಡಿಕೊಳ್ಬಹುದು. ಒಂದು ಕೆಂಪು ಬಟ್ಟೆ ಇದ್ದರೆ, ಯಾಕಂದರೆ ಲಕ್ಷ್ಮೀ ದೇವರಿಗೆ ಯಾವ ವಸ್ತ್ರ ತುಂಬ ಪ್ರಿಯವಾದಂಥದ್ದು ಅಂದರೆ ಅದು ಕೆಂಪು ಬಟ್ಟೆ. ಅದಕ್ಕೋಸ್ಕರ ಒಂದು ಚಿಕ್ಕ ಕೆಂಪು ಬಟ್ಟೆನ ತಗೊಂಡು ನೀವು ಅದರಲ್ಲಿ 8 ಏಲಕ್ಕಿ ಹಾಕಬೇಕಾಗುತ್ತೆ. ಆ ಏಲಕ್ಕಿ ಚೆನ್ನಾಗಿರುವಂಥದ್ದನ್ನು ನೋಡ್ಕೊಳ್ಳಿ. ಆ ಏಲಕ್ಕಿನ ಹಾಕಿಬಿಟ್ಟು ಆ ಒಂದೊಂದು ಹಾಕುವಾಗ ಈ ಮಂತ್ರನ ಪಠಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಓಂ ರೀಂ ಶ್ರೀ ಕ್ರೀಂ ಕ್ಲೀಂ ಶ್ರೀ ಲಕ್ಷ್ಮೀ ಮಮ ಗ್ರಹ ಧನಪುರಾಯೇ ಧನಪುರಾಯೇ ಚಿಂತಾಯಂ ದೂರಾಯೇ ದೂರಾಯೇ ಸ್ವಾಹ. ಇದನ್ನ ನೀವು ಎಷ್ಟು ಸಾರಿ ಆದರೂ ಹೇಳ್ಕೊಳ್ಬಹುದು. ಕನಿಷ್ಠ ಪಕ್ಷ ನಮಗೆ 9 ಬಾರಿ ಹೇಳ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ಈ ಮಂತ್ರನ ಹೇಳಿಕೊಂಡು ನೀವು ಆ ಕೆಂಪು ಬಟ್ಟೆಯಲ್ಲಿ ಆ ಏಲಕ್ಕಿನ ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮನ ಹಾಕಿ ಸಂಕಲ್ಪ ಮಾಡಿಕೊಂಡು ಅದನ್ನು ಗಂಟು ನಿಮ್ಮ ಬೀರುವನಲ್ಲಿಡಿ ಸ್ನೇಹಿತರೆ. ಯಾಕಂದರೆ ತುಂಬ ದೊಡ್ಡ ಸಂಬಳನೇ ದುಡಿತಾ ಇದ್ದೀವಿ, ಆದರೆ ಉಳಿತಾಯ ಮಾಡೋದಕ್ಕಾಗ್ತಾ ಇಲ್ಲ ಅಂತ ತುಂಬ ಜನ ಅಂತ ಇದ್ದಾರೆ. ನಾವು ಎಷ್ಟೇ ಕಷ್ಟಪಟ್ಟರೂ ನಾಳೆ ಅನ್ನುವ ದಿನಕ್ಕೆ ಭಯ ಪಡ್ತಾನೆ ಇರ್ತೀವಿ, ನಾಳೆ ಏನಪ್ಪ ಹೆಂಗಪ್ಪ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಸ್ವಲ್ಪ ಸೇವಿಂಗ್ಸ್ ಆದರೂ ಇರಬೇಕು ಅನ್ನೋದಾದರೆ ನೀವು ನಿಮ್ಮ ಬೀರುವನಲ್ಲಿ ಈ ರೀತಿ ಮಾಡಿಡಿ. ತುಂಬ ಸರಳ ವಿಧಾನ, ಆದರೆ ಎಫೆಕ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರ ಮಾಡಿಕೊಳ್ಳುವಾಗ ನಾವು ಸ್ನಾನ ಮಾಡಿರಬೇಕು, ಹಾಗೆ ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿರಬಾರ್ದು. ಇವೆರಡೂ ನೋಡಿಕೊಂಡು ನೀವು ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ, ಎಲ್ಲ ತೊಂದರೆಗಳಿಂದ ದೂರ ಆಗಬಹುದು. ಇಷ್ಟು ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.